ನಾನು ಸರಿಗೆ ಒಂದು ಅಂದರೆ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳಿ, ಸಣ್ಣ ಪ್ರಶ್ನೆ.
ಪ್ರಶ್ನೆಯಲ್ಲಿ ಒಂದು ಪ್ರಶ್ನೆ.
ಪ್ರಶ್ನೆ ಮೇಲೆ ಒಂದು ಪ್ರಶ್ನೆ, ಅಂದರೆ ಅದ್ರ ಮೇಲೆ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಓಕೆ ಸರ್, ನೀವು ಎಲ್ಲರೂ ಹೇಳ್ತಾರೆ ಫೋನ್ನ ಯೂಸ್ ಮಾಡೋದು ಕಡಿಮೆ ಮಾಡಿ ಕಡಿಮೆ ಮಾಡಿ ಅಂತ. ಪ್ರಾಕ್ಟಿಕಲಿ ಅಂದರೆ ಹೌದು ಕಡಿಮೆ ಮಾಡ್ತೀವಿ, ಬಟ್ ಫೋನ್ ಇಲ್ದಲೆ ಈಗಿರೋ ಪ್ರೆಸೆಂಟ್ ಕಾಲದಲ್ಲಿ ಬದುಕಲಿಕ್ಕಾಗುತ್ತಾ ಸರ್? ಅಂದರೆ ಬದುಕ್ಬೋದು, ಬಟ್ ಇವಾಗೆಲ್ಲ ಫೋನ್ಪೇ, ಗೂಗಲ್ ಪೇ ಎಲ್ಲ ಡಿಜಿಟಲೈಸೇಷನ್ ಸರ್. ಈವನ್ ಫ್ರೆಂಡ್ಶಿಪ್ಪು, ಈಗ ನಾನು ಒಬ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೂ ಕೂಡ ಒಬ್ಬರು ನನಗೆ ಅವ್ರ ವಾಟ್ಸಪ್ ನಂಬರ್ ಕಳ್ಸಿದ್ರೇ ನಾನು ಕಾಂಟ್ಯಾಕ್ಟ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಆಗಲ್ಲ. ಬಟ್ ಎಲ್ಲರೂ ಹೇಳ್ತಾ ಇರೋದೇನೆಂದರೆ ಏನೋ ಫೋನ್ ದೂರ ಮಾಡಿ ಹೋಗಿ ಫಿಸಿಕಲಾಗಿ ಹೋಗಿ ಅಟ್ಯಾಚ್ ಆಗಿ ಅಂತಾರೆ. ಹೌದು, I appreciate that, but practically ಅದು ವರ್ಕೌಟ್ ಆಗುತ್ತೆ sir?
That's a good question. So ನೀವು ಕೇಳಿದಂಥ ಒಂದು ಪ್ರಶ್ನೆ, ಮೊಬೈಲ್ ಇಲ್ದಲೆ ನಾವು ಜೀವನ ಮಾಡ್ಲಿಕ್ಕೆ ಆಗುತ್ತಾ ಈ ಕಾಲದಲ್ಲಿ? ನಿಮ್ಮ ಒಂದು ಪ್ರಶ್ನೆಯನ್ನು ನಾವು ಮಾತನಾಡ್ತಿರುವಂಥ ಒಂದು ಒತ್ತಡಕ್ಕೆ ಕೂಡ ನಾನು ಸೇರಿಸ್ತೇನೆ. ಸೇರಿಸಿ ನಾನು ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೇನೆ. ನಾನು ಹೇಳುವಂಥದ್ದು, ಮೊಬೈಲ್ ಯೂಸ್ ಮಾಡೋದ್ರಿಂದ ಒತ್ತಡಕ್ಕೆ ನೀವು ಗುರಿ ಆಗ್ತೀರಾ ಎನ್ನುವಂಥ ಒಂದು ಮಾತಿನಲ್ಲಿ ಎಷ್ಟು ಸತ್ಯತೆ ಇದೆಯೋ, ಆ ಒಂದು ಮಾತಿನಲ್ಲೇ ಮೊಬೈಲ್ ಯೂಸ್ ಮಾಡುವುದರಿಂದ ಕೂಡ ನೀವು ಬುದ್ಧಿವಂತರಾಗ್ತೀರಾ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಇವಾಗ ನಾನು ಹೇಳುವಾಗೆ ಎಲ್ಲ ಒಂದು ಕಾರ್ಯವನ್ನು ನಾವು ತೆಗೆದುಕೊಳ್ಬೇಕಾದ್ರೆ, ಲೋಕದಲ್ಲಿ ನಾವು ಇನ್ವೆಂಟ್ ಮಾಡಿರುವಂಥ ಎಲ್ಲ ಕಾರ್ಯಗಳು both gives advantages and disadvantage ಎರಡೂ ಕೂಡ ಇದೆ. ಬಳಕೆ ಇದೆ, ದುರ್ಬಳಕೆ ಇದೆ. ಆದರೆ ಅದನ್ನು ಬಳಸುವಂಥ ವ್ಯಕ್ತಿಯ ಮೇಲೆ ಅದು ಆಧಾರಿತಗೊಳ್ಳುತ್ತೆ. ನಾವು ಮೊದಲನೆಯ ಸೆಗ್ಮೆಂಟಲ್ಲಿ ಹೇಳಿದ ಹಾಗೆ ನಮಗೆ ಜಾಸ್ತಿಯಾಗಿ ವರ್ಚುವಲ್ ಫ್ರೆಂಡ್ಸ್ ಇದ್ದಾರೆ ಆ್ಯಂಡ್ ಆಫ್ಲೈನಲ್ಲಿ ತುಂಬ ಕಡಿಮೆ ಇದ್ದಾರೆ ಎಂಬುದಾಗಿ ಹೇಳಬೇಕಾದ್ರೆ ಅಲ್ಲೇ ನಮಗೆ ಅರ್ಥ ಆಗುತ್ತೆ ನಾವು ಯಾವ ರೀತಿಯಾಗಿ ಒಂದು ಫ್ರೆಂಡ್ಶಿಪ್ಪನ್ನು ನಾವು ನೋಡ್ತಾ ಇದ್ದೇವೆ ಎನ್ನುವಂಥದ್ದು. ಸೊ ನಾನು ಹೇಳಿರುವಂಥದ್ದು, ಈ ಒಂದು ನಾವು ಯಾಕೆ ನಮ್ಮ ಒಂದು ಒತ್ತಡಕ್ಕೆ ಬಂದಾಗ ಯಾವ ಒಂದು ವರ್ಚುವಲ್ ಫ್ರೆಂಡ್ಸ್ ಕೂಡ ನಮ್ಮ ಒಂದು ಸಹಾಯಕ್ಕೆ ಬರುವುದಿಲ್ಲ, ಬಟ್ ಆಫ್ಲೈನ್ ಫ್ರೆಂಡ್ಸ್ ಮಾತ್ರನೇ ಬರುವಂಥದ್ದು. ಸೊ ಅಲ್ಲಿ ನಮಗೆ ಫ್ರೆಂಡ್ಶಿಪ್ ಯಾವ ಒಂದು ಕಾರ್ಯದಲ್ಲಿ ನಮಗೆ ಮುಖ್ಯತೆ ಬೇಕು ಎನ್ನುವಂಥದ್ದನ್ನು ನಾವು ತೀರ್ಮಾನ ಮಾಡ್ಕೊಳ್ಬೇಕು. ನಮ್ಮ ಒಂದು ಕಾರ್ಯಕ್ಕೆ ಯಾರು ಸಹಾಯ ಮಾಡ್ಲಿಕ್ಕಿದ್ದಾರೆ ಎನ್ನುವಂಥ ಆಧಾರದ ಮೇಲೆ ನಮ್ಮ ಒಂದು ಫ್ರೆಂಡ್ಶಿಪ್ ಅಥವಾ ನಮ್ಮ ಗೆಳೆತನವನ್ನ ನಾವು ಬಿಲ್ಡಪ್ ಮಾಡ್ಕೊಳ್ಬೇಕೇ ಹೊರತು ನಮ್ಮ ಒಂದು ಅಹಮನ್ನು ತೋರಿಸ್ಲಿಕ್ಕೆ ಅಥವಾ ನಮ್ಮ ಒಂದು ಗೌರವನ, ಡಿಗ್ನಿಟಿಯನ್ನ ಸೊಸೈಟಿಲಿ ಮೇಂಟೈನ್ ಮಾಡಲಿಕ್ಕೆ ಆದರೆ ನಮಗೆ ಆಫ್ಲೈನ್ ಫ್ರೆಂಡ್ಸ್ ಬೇಡ, ಆನ್ಲೈನ್ ಫ್ರೆಂಡ್ಸಲ್ಲೇ ನಾವು ಇಟ್ಕೊಳ್ಳೋಣ. ಇವಾಗ ನೀವು ಕೇಳುವಂಥ ಒಂದು ಪ್ರಶ್ನೆ, ಮೊಬೈಲ್ ಇಲ್ಲದೆ ನಾವು ಜೀವನ ಮಾಡ್ಲಿಕ್ಕಾಗುತ್ತೆ ಈ ಕಾಲದಲ್ಲಿ? ಖಂಡಿತವಾಗ್ಲೂ ಇಲ್ಲ. ಇವಾಗ AI generation, AI ಇಲ್ದಲೇ ಇವಾಗ ಜನರು ಯಾರು ಕೂಡ ಜೀವನ ಮಾಡ್ತಿಲ್ಲ. ನಾನು ರೀಸೆಂಟಾಗಿ ಒಂದು ರೀಲ್ ನೋಡಿದೆ, ಇನ್ಸ್ಟಾಗ್ರಾಮಲ್ಲಿ ಎಂಬುದಾಗಿ ನಾನು ನಂಬ್ತೇನೆ. ನಾವು ಗಂಡ ಹೆಂಡ್ತಿ ಹೆಂಡತಿ ಗಂಡ ಹಾಲ್ ರೂಮಲ್ಲಿ ಕುತ್ಕೊಂಡಿದ್ದಾರೆ, ಹೆಂಡತಿ ಬೆಳಗಿನ ಜಾವ ಎದ್ದು ಬರ್ತಾ ಇದ್ದಾರೆ. ಗಂಡನ ನೋಡಿದ ಕೂಡಲೇ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಸಡನ್ ಆಗಿ ಹೆಂಡತಿ AI ಹತ್ರ ಕೇಳ್ತಾರೆ, ನಾನು ಇವಾಗ ನನ್ನ ಗಂಡನ ನೋಡಿದೆ, ಏನು ಹೇಳಬೇಕು? ಹೆಂಡತಿ ಆವಾಗ AI ಹೇಳ್ತಾ ಇದೆ, "Ask him how are you, how was the night?" ಅವಾಗ ಈ ಪ್ರಶ್ನೆಯನ್ನ AI generate ಮಾಡಿರುವಂಥ ಪ್ರಶ್ನೆಯನ್ನ ಹೆಂಡತಿ ಕೇಳಬೇಕಾದ್ರೆ ಗಂಡ ಕೇಳಿ ಅವನಿಗೇನು ಉತ್ತರ ಕೊಡಬೇಕು ಗೊತ್ತಿಲ್ಲ. AI ಹತ್ರ ಮಾತ್ರ ಕೇಳ್ತಾ ಇದ್ದಾನೆ, ಏನಕ್ಕೆ ಇದು ಉತ್ತರ ಕೊಡಬೇಕು ಅಂತ. Mean to say, anything over dependent is something bad.
Correct.
ದೇವರು ನಮಗೆ ಮೆದುಳು ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ, ಅದನ್ನು ಉಪಯೋಗಿಸೋಣ. ನಾವು ಜಾಸ್ತಿ ಯಾವುದೇ ವಸ್ತು ಜಾಸ್ತಿಯಾಗಿ ನಾವು ಉಪಯೋಗಿಸ್ಬೇಕಾದ್ರೆ ದುರ್ಬಳಕೆನೇ ಆಗುತ್ತೆ. ಸೊ ಇಲ್ಲಿ ಮೊಬೈಲ್ ಇಲ್ದಲೇ ನಾವು ಜೀವನ ಮಾಡೋಕ್ಕಾಗಲ್ಲ. ಆದರೆ ನಾವು ಎಷ್ಟಾಗಿ ಅದನ್ನು ಯೂಸ್ ಮಾಡಬೇಕು ಎನ್ನುವಂಥ ಒಂದು ತಿಳುವಳಿಕೆ ನಮಗೆ ಇರಬೇಕು. ಇವಾಗ ನೋಡಿ, ಟೆಕ್ನಾಲಜಿ ಬಗ್ಗೆ ನಾವು ಮಾತನಾಡಬೇಕಾದ್ರೆ ಮೊಬೈಲಲ್ಲಿಯೇ ನೋ ಸ್ಟಾಪ್ ವಾಚ್ ಅನ್ನುವಂಥದ್ದಿದೆ. ನಮ್ಮ ಒಂದು ಮೊಬೈಲ್ ಸೆಟ್ಟಿಂಗಲ್ಲಿ ಏನಂತ ಹೇಳಿದ್ರೆ, ಒಂದು ಸಮಯದವರೆಗೂ ನಾವು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಬೋದು. ನಾವು ಆ ಸೆಟ್ಟಿಂಗ್ಸಲ್ಲಿ ಇಷ್ಟು ಸಮಯ ಮಾತ್ರನೇ ಸೋಷಿಯಲ್ ಮೀಡಿಯಾ ಯೂಸ್ ಮಾಡಬೇಕು ಅಂತ ಹೇಳಬೇಕಾದ್ರೆ, ಅಂತ ಸೆಟ್ಟಿಂಗ್ ಮಾಡಬೇಕಾದ್ರೆ ಅಷ್ಟು ಸಮಯ ಮಾತ್ರ ನಾವು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡ್ಲಿಕ್ಕಾಗುತ್ತೆ. ಅದಾದ್ಮೇಲೆ ಸಡನ್ ಆಗಿ ಅದೇನು ಮಾಡುತ್ತೆ, ಮೊಬೈಲೇ ನಮ್ಮನ್ನ ಅದ್ರ ಆ ಸೈಟ್ಸ್ಗಳ ಒಳಗಡೆ ತೊಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಅಪ್ಲಿಕೇಶನ್ಸ್ ಒಳಗಡೆ ತೊಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಇಂಥ ಟೆಕ್ನಾಲಜಿ ಕೂಡ ಇದೆ. ನಾನು ಹೇಳುವಂಥದ್ದು, ಮೊಬೈಲ್ ಯೂಸ್ ಮಾಡುವಂಥದ್ದು ತುಂಬ ಒಳ್ಳೆಯದು ನಮ್ಮ ಒಂದು ಬೆಳವಣಿಗೆಗೋಸ್ಕರ. ಇವಾಗ ಟಿಕ್ ಟಾಕ್ ತುಂಬ ಫೇಮಸ್ ಆಯಿತು. ನಾವು ಟ್ರಂಪ್ ಅವರು ಅದನ್ನು ಬ್ಯಾನ್ ಮಾಡಿದ್ರು. ಇವನ್ ಇಂಡಿಯಾ ಕೂಡ ಟಿಕ್ ಟಾಕನ್ನು ಬ್ಯಾನ್ ಮಾಡಿದ್ರು ಕೆಲವೊಂದು ಕಾರಣಗಳಿಂದ, ಚೈನಾ ಪ್ರಾಡಕ್ಟ್ ಎಂಬುದಾಗಿ. ಆದರೆ ಚೈನಾ ಈ ಒಂದು ಟಿಕ್ ಟಾಕನ್ನು ತುಂಬ ಉಪಯುಕ್ತವಾಗಿ ಯೂಸ್ ಮಾಡ್ತಾ ಇದೆ, ಬುದ್ಧಿವಂತಿಕೆಯಿಂದ ಯೂಸ್ ಮಾಡ್ತಾರೆ. ಟಿಕ್ ಟಾಕಲ್ಲಿ ಚೈನಾದಲ್ಲಿ ಪ್ರೊಡ್ಯೂಸ್ ಮಾಡುವಂಥ ಎಲ್ಲ ಒಂದು ಪ್ರಾಡಕ್ಟ್ಸ್ ಬಂದು ಮ್ಯಾಥ್ಸ್ ಇಲ್ಲಾಂದ್ರೆ ಸೈನ್ಸ್ ಇಲ್ಲಾಂದ್ರೆ ಸೋಷಿಯಲ್ ಸ್ಟಡೀಸ್, ಅಂದರೆ ಮಕ್ಕಳಿಗೆ ಉಪಯೋಗವಾಗುವಂಥ ರೀಲ್ಸ್ಗಳನ್ನು ಮಾತ್ರ ಟಿಕ್ ಟಾಕ್ ಅಪ್ಲಿಕೇಶನ್ಸ್ಗಳಾಗ್ತಾ ಇದೆ. ಅದೇ ನಮ್ಮ ಒಂದು ಟಿಕ್ ಟಾಕ್ನ ತೆಗಿ ನೋಡ್ರಿ, ಅಮೇರಿಕಾ ಟಿಕ್ ಟಾಕ್ ತೆಗೆದು ನೋಡ್ರಿ, full of lust, full of body shaming.
Correct. ಹೌದು.
ನಮ್ಮ ಒಂದು ಬ್ಯೂಟಿಯನ್ನು ತೋರಿಸ್ತಾ ಇದ್ದೇವೆ, ನಮ್ಮ ಬಾಡಿಯನ್ನು ತೋರಿಸ್ತಾ ಇದ್ದೇವೆ. ಅದನ್ನು ನೋಡುವಂಥವ್ರು ಏನಾಗ್ತಿದೆ, we are adapted to and addicted to lust. Simple ಆಗಿ ಹೇಳ್ಬೇಕಂದ್ರೆ ಪೋರ್ನೋಗ್ರಫಿ ಸಿಂಪಲ್ ಆಗಿ. ಆದರೆ ಚೈನಾದವ್ರು ಏನ್ ಮಾಡ್ತಾ ಇದ್ದಾರೆ, ಬಿಟ್ಟಂತ ಲೋಕಕ್ಕೆ ಪರಿಚಯ ಮಾಡಿದಂತ ಅವ್ರು ಏನ್ ಮಾಡ್ತಾ ಇದ್ದಾರೆ, ಅದರಿಂದ ಯೋಗ್ಯವಾಗಿ ಯೂಸ್ ಮಾಡ್ತಿದ್ದಾರೆ. ನಾನು ನನ್ನ ಒಂದು ವೈಯಕ್ತಿಕವಾಗಿದ್ದಂಥ ಅನುಭವ ಹೇಳ್ತೇನೆ. ನೀವು ಕೇಳಿದಂಥ ಪ್ರಶ್ನೆ, ಮೊಬೈಲ್ ಯೂಸ್ ಮಾಡ್ದಲ್ಲಿ ಇಲ್ಲ, ನನಗೂ ಕೂಡ ಮೊಬೈಲ್ ಇಲ್ದಲೆ ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ನನಗೆ ನನ್ನ ತಾಯಿ ನಂಬರೇ ಗೊತ್ತಿಲ್ಲ. ಮೊಬೈಲ್ ಕಳೆದೋಯ್ತು ಅಂತ ಹೇಳಿದ್ರೆ ನನ್ನ ತಾಯಿ ಕಾಲ್ ಮಾಡ್ಲಿಕ್ಕೆ ಆಗೋದಿಲ್ಲ. Yes, mobile is ಏನನ್ನೋ part and parcel of life. ಆದರೆ ನಾನು ಏನು ಮಾಡ್ತೇನೆ ಅಂತ ಹೇಳಿದ್ರೆ, ಯಾಕೆ ಯವನಸ್ಥರು ಒತ್ತಡಕ್ಕೆ ಗುರಿ ಆಗ್ತಿದ್ದಾರೆ, ಇದನ್ನು ನಾನು ಮೊದಲನೇ ಸೆಗ್ಮೆಂಟಲ್ಲಿ ಕೂಡ ನಾನು ಹೇಳಿದೆ. ಮೊಬೈಲ್ ನಾವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ ತಕ್ಷಣ first thing that comes to every youth or GenZ is competitiveness, comparison. Compare ಮಾಡ್ಕೊಳ್ತೀವಿ, ಅಲ್ಲಿರುವಂಥವ್ರನ್ನ ನಮ್ಮನ್ನು ನಾವು ಕಂಪೇರ್ ಮಾಡ್ಕೊಳ್ತೀವಿ. ಆ ಕಂಪ್ಯಾರಿಸನ್ ಕಾಂಪಿಟೇಟಿವ್ನೆಸ್ಗೆ ಗುರಿ ಮಾಡುತ್ತೆ. ಆ ಕಾಂಪಿಟೇಟಿವ್ನೆಸ್, ಆ ಒಂದು ಸ್ಕಿಲ್ ಅಥವಾ ಟ್ಯಾಲೆಂಟ್ ನಮ್ಮಲ್ಲಿ ಇಲ್ಲ ಅಂತ ಹೇಳಿದ ತಕ್ಷಣ ನಾವು ಅನ್ಕೊಳ್ತೇವೆ that we are out of the market.
ನನಗೇನು ಬೆಲೆ ಇಲ್ಲ. That is false. ಎಲ್ಲರಿಗೂ ಕೂಡ ನಮ್ಮದೇ ಆದಂಥ ಒಂದು ಸ್ಕಿಲ್ ಇದೆ, ಟ್ಯಾಲೆಂಟ್ ಇದೆ. ಅದನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಪ್ರೊಜೆಕ್ಟ್ ಮಾಡ್ಕೋಬೋದು. Social media is a self promotion. ನಮ್ಮ ಒಂದು ತಲಾಂತ್ಗಳನ್ನು ನಾವು ವಿವಿಧ ರೀತಿಗಳಲ್ಲಿ ತೋರಿಸ್ಕೋಬೋದು. ಅದೇ ಸೋಷಿಯಲ್ ಮೀಡಿಯಾ, ಅದೇ ಮೊಬೈಲ್ನಿಂದ ನಾವು ಕಲೀಲೂ ಕೂಡ ಬಹುದು. ನಾನು ಇನ್ಸ್ಟಾಗ್ರಾಮಲ್ಲಿ ಈ ಒಬ್ಬ ವ್ಯಕ್ತಿ ಇದ್ದಾರೆ, ಪ್ರಭಾಕರ್ ದೇಸಾಯಿ ಎಂಬುದಾಗಿ. Is a nutritionist. He gives advices to all the celebrities in India. ಯಾವ ಒಂದು ಆಹಾರವನ್ನು ತಿನ್ಬೇಕು, ಯಾವ ಒಂದು ಆಹಾರ ತಿನ್ನಬಾರ್ದು. ನಾವು ತೆಗೆದುಕೊಳ್ಳುವಂಥ ಆಹಾರದಲ್ಲಿ ಕೂಡ ನಮ್ಮ ಒಂದು mentalhealth ಅನ್ನುವಂಥದ್ದು ತುಂಬ ಸೂಕ್ಷ್ಮವಾಗಿರುತ್ತೆ. ಅವರು ಅದನ್ನು ಕಲಿಸ್ತಾರೆ. ನಾನು ಇನ್ನೊಬ್ಬ ತುಂಬ ಆಸೆಪಟ್ಟು ನೋಡುವಂಥ ಒಂದು ರೀಲ್ಸ್ ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳಿದ್ರೆ ರಬಿ ಜೇಸನ್ ಸೋಬೆಲ್ ಎಂಬುದಾಗಿ, ಯಹೂದಿ ಒಬ್ಬ ವ್ಯಕ್ತಿ. ಅವರು ಯಹೂದ್ಯ ಧರ್ಮ ವಿಚಾರಗಳ ಬಗ್ಗೆ ತುಂಬ ಮಾತು. ನನಗೆ ಯಹೂದ ಧರ್ಮದ ವಿಚಾರವಾಗಿ ತಿಳಿದುಕೊಳ್ಳಿಕ್ಕೆ ತುಂಬ ಆಸೆ. ಅವರ ಒಂದು ಯಾವಾಗ ಆಗ್ತಾರೋ ರೀಲ್ಸ್ನ ಅವರನ್ನು ನಾನು ನೋಡ್ತೇನೆ. ಯೂಟ್ಯೂಬಲ್ಲಿ ಕೆಲ ಚಾನಲ್ಸ್ಗಳನ್ನು ನಾನು ಫಾಲೋ ಮಾಡ್ತೇನೆ. ಅಲ್ಲಿ ನಾವು ಕನ್ಸ್ಟ್ರಕ್ಷನ್, ಹೌಸ್ ಕನ್ಸ್ಟ್ರಕ್ಷನ್ ಕಟ್ಟುವಂಥದ್ದು ಹೇಗೆ, ಅದರಲ್ಲಿ ತುಂಬ ಕಲಿಬೋದು. ನಾನು ಇಂಜಿನಿಯರಿಂಗ್ ಮಾಡಿದ್ರೇ ನನಗೆ ಏನೋ ಮನೆ ಕಟ್ಟಲಿಕ್ಕೆ ಸಾಧ್ಯ ಎನ್ನುವಂಥದ್ದು ಅದು ಹಳೆ ಕಾಲದ ಮಾತು. ಇವಾಗ ನಾವು ಯಾವುದು ನಮಗೆ ಆಸೆನೋ ಅದನ್ನು ನೋಡ್ತಾ ಕೂಡ ನಾವು ಕೆಲವು ವಿಚಾರಗಳನ್ನ ಕಲ್ತ್ಕೊಳ್ಬೋದು, ತಿಳ್ಕೊಳ್ಬೋದು. ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ರು knowledge is wisdom, knowledge is wealth ಅಂತ ಹೇಳ್ತಾರೆ. ನಾವು ಒಳ್ಳೆಯದನ್ನು ನಾವು ನೋಡೋಣ. ನಾವು ಕಾಂಪಿಟೇಟಿವ್ನೆಸ್ಸಿಗೋಸ್ಕರವಾಗಿ ಅಲ್ಲ, ಒಂದು ಕಮ್ಯುನಿಟಿ ಬಿಲ್ಡಿಂಗ್ಗೋಸ್ಕರವಾಗಿ ನಾವು ಸೋಷಿಯಲ್ ಮೀಡಿಯಾವನ್ನು ನೋಡೋಣ, ಮೊಬೈಲನ್ನು ಯೂಸ್ ಮಾಡೋಣ.
ಸಕಾರಾತ್ಮಕವಾಗಿ ನಾವು ಇದನ್ನ ಈ ರೀತಿಯಾದಂಥ ಒಂದು ಉಪಯೋಗವನ್ನು ನಾವು ಮಾಡ್ಕೊಳ್ಬೋದು.
ಯಾ, ಎಸ್,
ಒತ್ತಡದಲ್ಲಿರುವಂಥವ್ರನ್ನ ಇದರಿಂದ ಹೊರತೆಗಿಲಿಕ್ಕೂ ಸಾಧ್ಯತೆ ಇದೆ.
ಹೌದು
ಸಕಾರಾತ್ಮಕವಾಗಿ ನಾವು ಪಾಸಿಟಿವ್ ಆಗಿ ನಾವು ಇದನ್ನ ಉಪಯೋಗ ಮಾಡ್ಕೊಳ್ಬೋದು.
ಹೌದು
ನೀವು ಹೇಳುವಾಗಲೇ ನಂಗೊಂದು ಮಾತು, ಇನ್ನೊಂದು ಏನು ಒಂದು ಎಕ್ಸಾಂಪಲ್ ಇದು ಬಂತು, ಯಾವುದು AIದು ನೀವು ಹೇಳಿದ್ರಿ, ಹಸ್ಬೆಂಡ್ ಆ್ಯಂಡ್ ವೈಫಿಂದು.
ಹಾಂ
ಸೊ ರೀಸೆಂಟಾಗಿ ಒಬ್ಬ GenZ ಆತ ಬಹಳ ಪ್ರಶ್ನೆಗಳನ್ನ ಕೇಳ್ತಾ ಇದ್ನಂತೆ AIಗೆ, ಚಾಟ್ GPTಯಲ್ಲಿ.
ಹೌದು.
ಏನಂದರೆ ಸ್ಯೂಸೈಡ್ ಬಗ್ಗೆ ಆತನಿಗೆ ತುಂಬ ತಿಳ್ಕೊಳ್ಬೇಕಾಗಿತ್ತಂತೆ. ಸೊ ಹಾಗಾಗಿ ಆತ ಏನು ಮಾಡ್ದ, ಒನ್ ಬೈ ಒನ್ ಕ್ವಶನ್ಸ್ ಕೇಳ್ತಾ ಹೋದ ಚಾಟ್ GPTಗೆ. ಆತ ಕೇಳಿದ್ದು 200 ಕ್ವಶನ್ಸ್ ಮಾತ್ರ, ಅದು ಉತ್ತರ ಕೊಟ್ಟಿದ್ದು 2100 ಆನ್ಸರ್ಸ್ ಅದು ಕೊಡ್ತಾ ಹೋಯ್ತು, ಸಜೆಷನ್ಸ್ ಎಲ್ಲ ಕೊಡ್ತಾ ಇತ್ತು. ಲಾಸ್ಟಿಗೆ ಏನಾಯಿತು, ಆ GenZ suicide ಮಾಡ್ಕೊಂಡೆ. ಇದು ಅಲ್ವಾ? ಸಿ, ಪಾಸಿಟಿವ್ ಆಗಿ ಆತ ಹೋದ, ಬಟ್ ಅಲ್ಲಿ ನೆಗೆಟಿವ್ ಆಗಿ ಬಂತು. ಬಟ್ ಆತ ಆ ಒಂದು GenZ ಆತ ಮಾಡ್ಕೊಂಡಿದ್ದಕ್ಕೆ ಪೇರೆಂಟ್ಸ್ ಏನು ಮಾಡಿದ್ರು, ಈ ಚಾಟ್ GPTನೇ ಸ್ಟಾಪ್ ಮಾಡಬೇಕು ಅಂತ ಹೇಳಿದ್ರು. ಸೊ ಆ ರೀತಿಯಾದಂಥ ಒಂದು ನಾವು
ಅದೇ, ಈವನ್ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ, ಕೆಲವೊಂದು ಮಕ್ಕಳಿಗೆ, ಈವನ್ ಕೆಲವೊಂದು ಮಕ್ಕಳಿಗೆಲ್ಲ ಆ ಏಜ್ ಮೆಚ್ಯೂರಿಟಿನೇ ಒಂದಿರುತ್ತೆ, ಬಟ್ ಅವ್ರು ತಗೊಂಡಿರೋ ಇನ್ಫಾರ್ಮೇಷನ್ನೇ ತುಂಬ ಇರುತ್ತೆ.
ಕರೆಕ್ಟ್.
ಸೊ ನಾವು ಆ ಏಜಿಗೆ ಬೇಕಾಗಿರೋ ಮೆಚುರಿಟಿ ಮಾತ್ರ ತಗೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ಓವರ್ ಅಂದರೆ ಈ ಟೆಕ್ನಾಲಜಿಯಿಂದ ಅವ್ರು ತಗೊಳ್ಳೋಂಥ ಇನ್ಫಾರ್ಮೇಷನ್ ಎಲ್ಲ ಫುಲ್ ಓವರ್ ಮೆಚುರಿಟಿ.
ಹ್ಮ್.
ಅವ್ರಿಗೇನೋ ಗೊತ್ತಾಗಿಲ್ವ, ಎಲ್ಲ AI ಇದೆ ಈಗ.
ಹೌದು.
ಹಾಗೂ ದುರ್ಬಳಕೆ ಆಗೋದು, ಹಾಗೂ ಕೂಡ ಮಾನಸಿಕವಾಗಿ ತುಂಬ ಒತ್ತಡ ಆಗುತ್ತೆ.
ಓಕೆ.
ಅದು ಹಾಗೂ ಕೂಡ ಡಿಪ್ರೆಷನ್ಗೆ ಅವ್ರು ಹೋಗ್ತಾರೆ ಆಗ.
ಓಕೆ, ನಾನು ಮಣಿಯವರಿಗೆ ನಾನು ಇನ್ನೊಂದು ನಿಮಗೊಂದು ಇದನ್ನು ಕೊಡ್ತೀನಿ, ಚಾನ್ಸ್ ಕೊಡ್ತೀನಿ. ನಮ್ಮ ಇನ್ನೊಬ್ರು GenZ ಅವರಿಗೆ ನೀವು ಒಂದು ಪ್ರಶ್ನೆ ಕೇಳ್ಬೋದು. ನಿಮ್ಮ ಮನಸ್ಸಿನಲ್ಲಿರುವಂಥ ಒಂದು, ಈಗ ನೀವು GenZ ಆಯಿತಾ, ನೀವು ಯಾವುದಾದ್ರೂ ಒಂದು ಒತ್ತಡದಿಂದ ನೀವು ಹೊರಗೆ ಬರಬೇಕಾಗಿತ್ತು, ಯಾವ ರೀತಿಯಲ್ಲಿ ನಾನು ಹೊರಗೆ ಬರ್ಬೋದು, ಅಥವಾ ನೀವು ಯಾರಿಗೋ ಒಬ್ಬರಿಗೆ ನೀವು ಒಂದು ಸಂದೇಶ ಕೊಡಬೇಕಾಗಿದೆ.
ಹೌದು.
ಸೊ ಪ್ರಶ್ನೆ ನೀವು ಕೇಳ್ಬೋದು.
ಒತ್ತಡ ಅಂತ ಹೇಳಿದರೆ ಈಗ ನಮಗೆ ಡಿಪ್ರೆಷನ್ನೇ ತಗೊಳ್ಳೋಣ, ಯಾಕಂದರೆ ಕಾಮನಾಗಿ ಓಡುವಂಥ ಎಲ್ಲರ ಮನಸ್ಸಲ್ಲೂ ಓಡುವಂಥದ್ದು ಪ್ರಶ್ನೆ. ಅದರಿಂದ ನಾವು ಕ್ಯಾಶುವಲಾಗಿ ಇಲ್ಲಿ ಕೂತ್ಕೊಂಡು ನಾವು ಹೇಳ್ಬೋದು, ಹಿಂಗೆ ಮಾಡಿದರೆ ಹಿಂಗೆ ಬರ್ತೀವಿ ಅಂತೇಳಿ. ಪ್ರಾಕ್ಟಿಕಲಾಗಿ ನಿಮ್ಮಿಂದ ನಾನು ಉತ್ತರ ಬಯಸ್ತೀನಿ, ಏನು ಹೇಳ್ಬೋದು ಪ್ರಾಕ್ಟಿಕಲಾಗಿ? ಹೇಳುವಾಗ ಎಲ್ಲರೂ ಹೇಳ್ತೀವಿ ಹಿಂಗೆ ಮಾಡಿದರೆ ಹಂಗೆ ಚೆನ್ನಾಗಿರುತ್ತೆ, ಹಂಗೆ. ಆ ಪರಿಸ್ಥಿತಿಗೆ ಆಳವಾಗಿ ಇಳಿದಾಗಲೇ ಗೊತ್ತು ಅದ್ರ ನೋವು, ಅದ್ರ ಪರಿಸ್ಥಿತಿ. ಸೊ ಪ್ರಾಕ್ಟಿಕಲಾಗಿ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ GenZ ಅವ್ರಿಗೆ?
ಆ್ಯಕ್ಚುಲಿ ನಾವು ಹೇಳೋದು ತುಂಬ ಈಸಿ. ಪ್ರಾಕ್ಟಿಕಲಾಗಿ ಅಂದರೆ ಅವ್ನು ಕೇಳ್ತಾ ಇರೋ ಹುಡುಗ ಅಥವಾ ಅಂದರೆ ಈಗ ನಾವು ಏನು ಹೇಳಿದ್ದೀವಿ ಅವ್ನು ಕೇಳಿಸ್ಕೊಂಡಿದ್ದಾನೆ ಅಂದರೆ ಆ್ಯಕ್ಚುಲಿ ಅವ್ನು ಪ್ರಾಕ್ಟಿಕಲಾಗಿ ಮಾಡಬೇಕು. ಏನಂದರೆ ಈಗ ಪ್ರಾಕ್ಟಿಕಲಾಗಿ ಏನು ಮಾಡ್ಬೋದು ಅಂತ ಕೇಳಿದ್ರೆ, ಎಷ್ಟೊಂದು ಜನ ಡಿಪ್ರೆಷನ್ಗೆ ಹೋಗಿದ್ದಾರೆ. ನಮ್ಮ ಕಣ್ಮುಂದೆ ಇರೋ ಉದಾಹರಣೆಗಳು ಎಷ್ಟೊಂದಿದೆ. ಯಾಕೆ ಅವೆಲ್ಲ ಉದಾಹರಣೆ ಸುಮ್ಮನೆನಾ? ನಾನು ಕೇಳ್ತಾ ಇರೋದು ಪ್ರಶ್ನೆ, ಸುಮ್ಮನೆನಾ? ಇಲ್ಲ. ಅವ್ರನ್ನೆಲ್ಲ ಒಂದು ಸ್ಫೂರ್ತಿ ತಗೋಬೋದು, ಬೇಕಾಗಿರೋದನ್ನ ತಗೋಬೋದು, ಇಲ್ಲ ಬಿಡ್ಬೋದು. ಇಲ್ಲ ಅವ್ರು ತಪ್ಪು ಮಾಡಿರೋದು, ಅವ್ರು ಯಾರಾದರೂ ತಪ್ಪು ಮಾಡಿದ್ದಾರೆ ಅಂದರೆ ಅದರಿಂದ ನಾವು ಕಲಿಬೋದು. ಕಣ್ಮುಂದೆ ತುಂಬ ಇದೆ. ದೇವರು ಮರ ಗಿಡನ ಸೃಷ್ಟಿ ಮಾಡಿದಾನೆ ಅಂದರೆ ಅದೇನೋ ಒಂದು ಉದಾಹರಣೆ ಇದೆ. ಹಾಗೆ ನಮ್ಮ ಜೊತೆಯಲ್ಲಿರೋ ಅಕ್ಕಪಕ್ಕ ಇರೋ ಮನುಷ್ಯರನ್ನ ಸೃಷ್ಟಿ ಮಾಡಿದ್ದಾರೆ ಅಂದರೆ ಎಲ್ಲದೂ ಒಂದು ಎಕ್ಸಾಂಪಲ್. ಇನ್ನು ಅವ್ರು ನಮ್ಮ ಜೊತೇಲಿದ್ದಾರೆ ಅಂದರೆ ಅವರ ಜೀವಿತದಿಂದ ನಾವು ಕಲಿಬೇಕು. ಈಗ ಒಬ್ಬ ಡಿಪ್ರೆಷನ್ಗೆ ಹೋಗ್ತಾ ಇದ್ದಾನೆ ಅಂದರೆ ರಿಯಾಲಿಟಿ ಯೋಚನೆ ಮಾಡು, ನೀನು ಒಬ್ಬನೇನಾ ಡಿಪ್ರೆಷನಲ್ಲಿರೋದು? ರಿಯಾಲಿಟಿ ನೀವು ಒಬ್ಬರೇನಾ ಇರೋದು ಡಿಪ್ರೆಷನ್ನು?
ಇದೆ.
ನಿಮ್ಮ ಥರ ಎಷ್ಟು ಜನ ಇದ್ದಾರೆ? ಸೊ ಯೋಚನೆ ಮಾಡು, ಅವರೆಲ್ಲ ಬದುಕ್ತಾ ಇದ್ದಾರೆ, ನನಗೇನು ಕಡಿಮೆ ಇದೆ? ಕಾಲಿಲ್ದಲ್ಲಿರೋನು ಬದುಕ್ತಾ ಇದ್ದಾನೆ, ಕಣ್ಣಿಲ್ದಲ್ಲಿರೋರು ಬದುಕ್ತಾ ಇದ್ದಾರೆ, ಅವರೆಲ್ಲ ಎಷ್ಟು ದುಡ್ದು ಕಷ್ಟಪಟ್ಟು ಬದುಕ್ತಾ ಇದ್ದಾರೆ.
ಫಿಸಿಕಲ್ ಒತ್ತಡಕ್ಕಿಂತ ನಾನು ಹೇಳೋದು ಮನಸ್ಸು, ಮನುಷ್ಯನಿಗೆ ಹಿಡಿಯುವಂಥದ್ದು ಮನಸ್ಸು.
ಅದೇ ಅದೇ ನೀವೇ ಹೇಳಿ
ನಮಗೆ ಈಗ ನಾವೇನೋ ಹೇಳ್ಬೋದು, ಕೈ ಕಳ್ಕೊಂಡು ಜೀವನ ಮಾಡ್ಬೋದು, ಕಾಲು ಕೊಂಡು ಯಾರು ಬೇಕಾದ್ರೂ ಮಾಡ್ಬೋದು. ಇಲ್ಲಿ ಸರಿ ಇಲ್ಲ ಅಂದರೆ ಏನು ಮಾಡ್ಲಿಕ್ಕೆ ಆಗಲ್ಲ ನನ್ನ ಪ್ರಕಾರ. ಸೊ
ಸರ್.
ಹಾಂ, ಹೌದು, ಖಂಡಿತ. ನಾನು ಒಂದು ಉದಾಹರಣೆ ಹೇಳಿದ್ದು. ನಾನು ಅದನ್ನೇ ಅವ್ರನ್ನ ಯಾಕೆ ತಗೊಂಡೆ ಅಂದರೆ, ಅವ್ರು ನಮ್ಕಿನ್ನ ಒತ್ತಡದಲ್ಲಿದ್ದಾರೆ. ಅವರು ಮಾನಸಿಕವಾಗೂ ಇದ್ದಾರೆ, ಫಿಸಿಕಲಾಗೂ ಒತ್ತಡದಲ್ಲಿದ್ದಾರೆ. ಯಾಕಂದ್ರೆ ಅವ್ರ ಕಾಲು ಇಲ್ಲ, ಕಣ್ಣು ಇಲ್ಲ ಅಂತಂದರೆ ಅವ್ರು ಅಂದರೂ ಬದುಕ್ತಾ ಇದ್ದಾರೆ ಅಂದರೆ, ನಾನು ಇನ್ನೇನು ಹೇಳ್ತಾ ಇರೋದು, ಅವ್ರನ್ನ ನೋಡ್ರಿ, ಉದಾಹರಣೆ ತಗೊಳ್ಳಿ ಅಲ್ವಾ? ಅಕ್ಕಪಕ್ಕದ, ನಾನು ಅದನ್ನೇ ಅವಾಗಲೇ ಹೇಳ್ದೆ, ಅಕ್ಕಪಕ್ಕ ನಿಮ್ಮ ಜೊತೆ ಫ್ರೆಂಡ್ಸ್ ಇಲ್ವಾ ಯಾರು?
ಇದ್ದಾರೆ.
ಅವ್ರು ಯಾರೂ ಡಿಪ್ರೆಷನ್ಗೆ ಹೋಗಿಲ್ವಾ?
ಹೋಗಿದ್ದಾರೆ.
ನೋಡಿ ಅವ್ರನ್ನ, ಅವರೇ ಬದುಕಿದ್ದಾರೆ, ಅವರೇ ಜೀವಿಸ್ತಾ ಇದ್ದಾರೆ ಅಂದರೆ ಏನಾದ್ರ ಅರ್ಥ?
ಪರಿಸ್ಥಿತಿ ಮನಸ್ಥಿತಿ ಒಂದೇ ಆಗಿರೋದಿಲ್ಲ, ಮನುಷ್ಯನ ಇದ್ರ ಮೇಲೆ ಹೋಗುತ್ತೆ.
ಹ್ಞೂ.
ಈಗ ನನ್ನ ತಂದೆ ತಾಯಿಗೆ ಬರುವಂಥ ಪರಿಸ್ಥಿತಿ ಅವ್ರ ಕಾಲಕ್ಕೆ ಅದು ಸರಿಯಾಗಿದೆ. ಇವತ್ತಿನ ಪರಿಸ್ಥಿತಿ ನನ್ನ ಕಾಲಕ್ಕೆ ನನಗದು ತುಂಬ ಆಳವಾಗಿ ಪ್ರಭಾವ ಬೀರಿದಾಗ ನಾನು ಅದರಿಂದ ಓವರ್ಕಮ್ ಮಾಡೋದು ಕಷ್ಟ ಇದೆ. ಯಾಕೆ ನೋಡ್ಬೋದು, ಅಕ್ಕಪಕ್ಕದವ್ರನ್ನ ನಾವು ನೋಡಿ ತಿಳ್ಕೊಬೋದು, ಬಟ್ ಅವ್ರದ್ದೇ ಬೇರೆ ನಂದೇ ಬೇರೆ.
ಹಾಂ,
ಹಾಗೆ ಈಗ ಓವರ್ಕಮ್ ಮಾಡಿರೋರ್ದು ಏಜ್ ಬೇರೆ ಇರ್ಬೋದು.
ಹೌದು. ಹ್ಞೂ.
ಈಗ ನನ್ನ ಏಜಿಗೆ ನಾನು ಕೇಳ್ತಾ ಇದ್ದೀನಿ, ಅದರಿಂದ ಅವ್ರ ಕಡೆ ಬರಲಿಕ್ಕೆ
ಅದೇ ಅದೇ. ಅದರಿಂದ ಒಂದು ನಾನು ಹೇಳ್ತೀನಿ, ಮೊದಲನೇದು ಆತ್ಮಸ್ಥೈರ್ಯ ಇಂಪಾರ್ಟೆಂಟ್. ಇನ್ನು ಮೊದಲು ನಿನಗೆ ನೀನು, ನಮಗೆ ನಾವು ಅಂದ್ಕೊಳ್ಳೋಣ, ಹೌದು ನಾನು ತಪ್ಪು ಮಾಡಿದ್ದೀನಿ, ನಾನು ಹೊರಗೆ ಬರ್ತೀನಿ. ಫಸ್ಟು motivation ತಗೋ, ನಿನಗೆ ನೀನು motivation ತಗೋ, ನಾನು ಹೊರಗೆ ಬರ್ತೀನಿ, ನನಗೆ ಇದರಿಂದ ಆಗುತ್ತೆ. ಇನ್ನು ಮನಸ್ಥಿತಿ, ಹೌದು ನೀನು ತುಂಬ ಮಾನಸಿಕವಾಗೂ ತುಂಬ ವೀಕ್ ಇದೆಯಾ, ವೀಕ್ ಇದ್ದರೂ ನಿನ್ನಲ್ಲಿ ಒಂದು ಆತ್ಮಸ್ಥೈರ್ಯ ಅನ್ನೋದಿದೆ ಇಲ್ವಾ?
ಇದೆ.
ಇದೆ.
ಹ್ಮ್.
ಆ ಆತ್ಮಸ್ಥೈರ್ಯನ ಹೇಳ್ಕೊ, ಕರಿ ಬಾ ನೀನು, ನನಗೆ motivation ಬೇಕು ತಗೋ.
ಹ್ಮ್.
ಏನೋ ಕೆಲವೊಂದು ಸರಿ ಏನು ಮಾಡು ಗೊತ್ತಾ, ಡಿಪ್ರೆಷನ್ ಆಗ್ತಿದೆ ಅಂದರೆ ಅಲ್ಲೇ ಕುತ್ಕೊಂಡು ಕೊಳಿಬಾರ್ದು, ಅದರಿಂದ ಹೊರಗೆ ಬಾ.
ಹ್ಮ್.
ಅಂದರೆ ಅಲ್ಲಿ ಡಿಪ್ರೆಷನ್, ಈಗ ನಾನು ಈ ಜಾಗದಲ್ಲಿ ಕೂತ್ರೆ ನಂಗೆ ಡಿಪ್ರೆಷನ್ ಆಗುತ್ತೆ, ಅಲ್ಲಿ ಕುತ್ಕೋಬೇಡ, ಬೇರೆ ಕಡೆ ಹೋಗು. ಅಲ್ಲೂ ಆಗ್ತಿದ್ದ ಬೇರೆ ಕಡೆ ಹೋಗು, ಓಡ್ತಾನೆ ಇರೋ, ಬಟ್ ಒಂದು ಉತ್ತರ ನಿನಗೆ ಸಿಕ್ಕೇ ಸಿಗುತ್ತೆ. ಹೌದಾ? ಯಾರಾದರೂ ಬಂದು ನಿನಗೆ ಹೆಲ್ಪ್ ಮಾಡ್ತಾರೆ, ಸಹಾಯ ಮಾಡ್ತಾರೆ.
ಓಕೆ, ಈಗ ರಾಜಿ ಅವರೇ, ಸಂತೋಷ್ ಅವರು ಹೇಳಿದ್ರಲ್ಲ, ಒಂದು motivation ಅನ್ನುವಂಥದ್ದನ್ನು ನಾವು ಬೆಳೆಸ್ಕೊಳ್ಬೇಕು. ಮಣಿಯವ್ರು ಕೇಳಿದಂಥ ಒಂದು ಪ್ರಶ್ನೆಗೆ, ಅಂದರೆ ಒಬ್ರ ಪರಿಸ್ಥಿತಿ ಇನ್ನೊಬ್ರ ಪರಿಸ್ಥಿತಿ ಹೋಲಿಕೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ರದ್ದು ಅವರ ಒಂದು ಮನಸ್ಥಿತಿ ಮೇಲೆ ಆ ರೀತಿಯಾದಂಥ ಒತ್ತಡಗಳು ಅದು ಬೇರೆ ಬೇರೆ ಆಗ್ತದೆ ಅಲ್ವಾ? ಸೊ ಸಂತೋಷ್ ಅವ್ರು ಹೇಳಿದಂಥ ಒಂದು ಉತ್ತರ ಅದು ಸರಿ ಇದ್ದರೆ ನೀವು ನಿಮ್ಮ ಅಭಿಪ್ರಾಯ ಏನು ಅಂತ ನೀವು ಹೇಳಬೇಕು, ತಪ್ಪಿದ್ರೂ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಬೇಕು.
ಬ್ರದರ್ ಸಂತೋಷ್ ಅವ್ರು ಹೇಳ್ದ ಹಾಗೆ ಅವ್ರ ಉತ್ತರ ನಿಜವಾಗ್ಲೂ ಸರಿ ಇದೆ.
ಹ್ಮ್.
ಯಾಕೆ ಅಂದರೆ ಇವಾಗ ಜೆನ್ಸಿಗಳು,
ಹ್ಮ್.
ಇದೊಂದು ಕ್ವಶನ್ ಅಂತ ನೀವು ತಿಳ್ಕೊಂಡು ನನಗೆ ಆನ್ಸರ್ ಮಾಡಿ.
ಹ್ಞೂ.
ಇವಾಗಿನ ಜೆನ್ಸಿಗಳಿಗೆ ಅದರಿಂದ ಇವಾಗ ಸಡನ್ ಆಗಿ ಅವರು ಪ್ರತಿಯೊಂದಕ್ಕೂ ರಿಯಾಕ್ಟ್ ಆಗ್ತಾರೆ. ಸೊ ಅದು ಅಂದರೆ ತಾಳ್ಮೆ ಇಲ್ಲ. ಅದರಿಂದ ಯಾವ ರೀತಿ ನಾವು ಓವರ್ಕಮ್ ಮಾಡ್ಬೋದು, ಅಥವಾ ನಾವು ಹೇಳಿದಾಗ ಅದನ್ನು ತಗೊಳ್ಳದೆ ಅದರಿಂದ ಯಾವ ರೀತಿಯಿಂದ ಆಗಿ ಹೊರಗಡೆ ಬರ್ಬೋದು ಈ ಎಲ್ಲ ಸಿಚುವೇಶನಿಂದ ಅಂತ ಕೇಳ್ತಾ ಇದ್ದೀನಿ.
ಅಂದರೆ
ಇವಾಗ ನೀವು ಹೇಳಿದ್ರಲ್ವಾ, ಇವಾಗ ಯಾರೋ ಒಬ್ರು ನನ್ನ ಫ್ರೆಂಡ್ ಆಗಿರ್ಬೋದು, ಯಾರೇ ಒಬ್ರು ಡಿಪ್ರೆಷನ್ ಆಗಿರ್ಬೋದು ಅಥವಾ ಯಾವುದೋ ಒಂದು ತೊಂದರೆಗಳಲ್ಲಿ ಸಿಕ್ಕಾಕೊಂತಾರೆ, ಒತ್ತಡದಿಂದ ಇರ್ತಾರೆ.
ಹಾಂ. ಹ್ಞೂ.
ಸೊ ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ. ಅವರು ಅದನ್ನ ತಗೊಳ್ಳದೆ ಕೆಲವೊಂದು ಬಾರಿ ಅವರಿಗೆ ಅದು ನೆಗೆಟಿವ್ ಆಗಿ, ಆ ಸಿಚುವೇಶನಿಗೆ ನೆಗೆಟಿವ್ ಆಗಿರತ್ತೆ.
ಹಾಂ.
ಅವರಿಗೆ ಅದನ್ನ ಯಾವ ರೀತಿ ಅದರಿಂದ ಹೊರಗಡೆ ಬರುವ ಹಾಗೆ ನಾವು ಮಾಡ್ಬೋದು ಅಂತ.
ನಾನು ಹೇಳೋದು, ಅವ್ರ ಹೋರಾಟ ಅವ್ರು ಹೋರಾಡಬೇಕು. ಅಲ್ಲಿ ಅವ್ರ ಹೋರಾಟ ಅವ್ರು ಹೋರಾಡಲೇಬೇಕು. ಅವನಲ್ಲಿ ಎದ್ದು ಬಿದ್ದು, ಬಟ್ ಆದರೆ ಎಂಡ್ ಮಾಡಬಾರ್ದು ಅಷ್ಟೇ ನಾನು ಹೇಳೋದು. ಅಂದರೆ ಅವ್ನು ಹೋರಾಟ ಹೋರಾಡಬೇಕು. ಅವ್ನಿಗೆ ಇನ್ನೂ ಡಿಪ್ರೆಷನ್ಗೆ ಆಗ್ತಿದ್ದ, ಅವ್ನು ಹೋರಾಡಲಿ, ಒಂದಲ್ಲ ಒಂದು ದಿನ ಅವ್ನಿಗೆ ಆನ್ಸರ್ ಸಿಗುತ್ತೆ.
ಅದೇ ಆ ಆನ್ಸರ್ ಸಿಗಬೇಕು ಅಂತಂದ್ರೆ ನಾವು ಮಾಡ್ಬೇಕಾದಂತ ಒಂದು ಪ್ರಯತ್ನ ಏನು?
ನಾನು
ಅವನಿಗೆ ಅರ್ಥ ಮಾಡಿಸ್ಕೊಳ್ಳೋದು ಹೇಗೆ? ಆತನಿಗೆ ಹೇಗೆ ಅರ್ಥ ಮಾಡಿಸ್ಬೋದು?
ಅದೇ ಫಸ್ಟು ಮೊದಲು ಕಿವಿಯನ್ನು ತೆರೆ. ಯಾರಾದರೂ ಹೇಳ್ತಾ ಇದ್ದಾರೆ ಅಂದರೆ ಅದೊಂದು ಸ್ವಲ್ಪ ಕೇಳಿಸ್ಕೊ. ಅಥವಾ ಏನೋ ಯಾರಾದರೂ ನಿನ್ನ ಹತ್ರ ಬರ್ತಾ ಇದ್ದಾರೆ ಅಥವಾ ಅಲೋ ಮಾಡು ಬರೋಕ್ಕೆ. ಏನೂ ಅಲೋ ಮಾಡಲ್ಲ, ನಾನು ಬಾಗ್ಲಾಕೊಂಡು ಒಂದು ರೂಮಲ್ಲಿ ಕೂತಿರ್ತೀನಿ ಅಂದರೆ ನಿನ್ಗೆ ಅದರಿಂದ ಹೊರಗೆ ಬರೋಕ್ಕಾಗಲ್ಲ. ಆದರೂ ನಿನಗೆ ನೀನಾಗಿ ನೀನು ಹೊರಗೆ ಬರಬೇಕು ಅಂದರೆ ನಿನ್ನಲ್ಲಿ ಆತ್ಮಸ್ಥೈರ್ಯ ಇದೆ, ನಿನ್ನಲ್ಲೇ ಒಂದು ಕೆಪಾಸಿಟಿ ಇದೆ, ಅದನ್ನು ಹೋರಾಡಿ ಹೊರಗೆ ಬರೋದು. ಹಾಗೂ ನೀನು ಟ್ರೈ ಮಾಡ್ಬೋದು. ಆದರೆ ನಿನ್ಗೆ ಆಗಲ್ಲ, ನನ್ನ ಮನಸ್ಸು ವೀಕ್ ಇದೆ, ನನಗೆ ಆಗಲ್ಲ ಅಂದರೆ ಬಾಗಿಲು ತೆಗಿ, ಮನುಷ್ಯರು ಬರ್ತಾರೆ. ಅಥವಾ ನಿಮ್ಮ ಅಪ್ಪ ಅಮ್ಮ, ಅಕ್ಕ ಅಕ್ಕಂದಿರು, ಏನೋ ಅಣ್ಣಂದಿರು ತುಂಬ ಜನ ಇರ್ತಾರೆ. ಅಥವಾ ಯಾರೂ ಇಲ್ಲ ಅಂದರು ಫ್ರೆಂಡ್ಸ್ ಇರ್ತಾರೆ, ಯಾರಾದರೂ ಒಬ್ಬರು ಬರ್ತಾರೆ. ಮನುಷ್ಯ ಅಕ್ಕಪಕ್ಕ ಇದ್ದಾನೆ ಅಂದ್ರೆ ಅವ್ನು ಸುಮ್ಮನೆ ಇರಲ್ಲ. ಫ್ರೆಂಡ್ಸ್ನ ಇದಕ್ಕಾದರೂ ಯೂಸ್ ಮಾಡ್ಕೊ. ಸುಮ್ಮನೆ ಯಾವುದಕ್ಕೂ ಬೇಡ್ದಲ್ಲಿರೋ ವಿಚಾರಕ್ಕೆ ಯೂಸ್ ಮಾಡೋಕ್ಕಿಂತ ನಿನ್ನ ಲೋಯೆಸ್ಟ್ ಮೂಮೆಂಟಲ್ಲಿ ಒಬ್ರಿಗೆ ಯಾವಾಗಲೂ ಶೇರ್ ಮಾಡೋದು ಒಳ್ಳೇದು. ನೀನು ಏನೋ ನಿನ್ನ ಡಿಪ್ರೆಷನಲ್ಲಿ ಒಬ್ಬರಿಗೆ ನಿನ್ನನ್ನು ಅರ್ಥ ಮಾಡ್ಕೊಳ್ಳೋರಿಗೆ ಶೇರ್ ಮಾಡೋದು ಒಳ್ಳೇದು. ಶೇರ್ ಮಾಡಿದಾಗ ಅಟ್ಲೀಸ್ಟ್ ಅವ್ರು ನಿಮ್ಮ ಜೊತೆ ಬರ್ತಾರೆ. ನಿಮ್ಗೇನಾದರೂ ನೋವಾಗಿದೆ ಅಂದರೆ ಅವ್ರು ಬರ್ತಾರೆ. ಫಸ್ಟು ನೀನು ಡಿಪ್ರೆಷನ್ಗೆ ಹೋದಾಗ ಒಂದು ತಿಳ್ಕೊ, ನಿನ್ನನ್ನು ಅರ್ಥ ಮಾಡ್ಕೊಂಡಿರೋರು, ನಿನ್ನನ್ನು ಅರ್ಥ ಮಾಡ್ಕೊಂಡು ನಿನ್ನ ಮಾತನ್ನ ಕೇಳೋರು ಯಾರು ಇದ್ದಾರೆ ಅಂದರೆ ಅವ್ರಿಗೆ ಒಂದು ಸ್ವಲ್ಪ ನಿನ್ನ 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 ಫೀಲಿಂಗ್ಸ್ ಅವಕಾಶ ಕೊಡು.
ಒಂದು ಅವಕಾಶ ಕೊಡ್ಬೇಕು.
ನೀನು ಓಪನಾಗಿ ಮಾತಾಡೋ ಅವ್ರ ಹತ್ರ ಮಾತಾಡಿದ್ರೇ ಗೊತ್ತಾಗೋದು. ನಾನು ಫಸ್ಟ್ ಆಫ್ ಆಲ್ ಇನ್ನೊಂದು ಹೇಳ್ತೇನೆ, ಮನುಷ್ಯ ಬಾಯಿ ತೆಗೆದ್ರೇ ಇನ್ನೊಬ್ಬ ಮನುಷ್ಯಂಗೆ ಅರ್ಥ ಆಗೋದು. ಅವ್ನು ದೇವರಲ್ಲ ಮನ್ಸೊಳಗಿರೋದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ. ಸೊ ಒಬ್ಬ ಮನುಷ್ಯ ಮತ್ತೊಬ್ಬನ ಮನುಷ್ಯಂಗೆ ಅರ್ಥ ಆಗಬೇಕು ಅಂದರೆ ಅವ್ನಿಗೆ ನೀನು ಬಾಯಿ ತೆಗ್ದು ಹೇಳಿದ್ರೇನೆ, ನಿನ್ನ ಬಾಯಿಂದ ಸ್ವರ ಬಂದ್ರೇ ಅರ್ಥ ಆಗೋದು. ಅಲ್ಲಿವರೆಗೂ ನಿನಗೆ ತಾಳ್ಮೆ ಸಿಗಲ್ಲ. ಬಟ್ ನಾವು ಹೇಳೋ ಏನು ನಮ್ಗಿರ್ತಾರೆ ಒಂದು ಮೆಂಟರ್ ಅಥವಾ ಯಾರಾದರೂ ಒಬ್ಬ ನಿನ್ನ ಕ್ಲೋಸ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್, ಯಾವುದ್ಯಾವುದಕ್ಕೋ ಬೆಸ್ಟ್ ಫ್ರೆಂಡ್ ಇರ್ತಾರೆ. ಒಂದ್ಸರಿ ಹೇಳು, ನಿನ್ನ ಜೀವನ ಎಲ್ಲವನ್ನು ಹೇಳು. ಅದರಿಂದ ಹೇಳಿ ಅವ್ನು ನಿಜ ಖಂಡಿತ ಹೆಲ್ಪ್ ಮಾಡೇ ಮಾಡ್ತಾರೆ. ಯಾರಾದರೂ ಇರ್ತಾರೆ ಹೆಲ್ಪ್ ಮಾಡೋಕ್ಕೆ.
ಓಕೆ, ಸೊ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ತು ಅಂತ ಅನ್ಕೊಂತೀನಿ. ಓಕೆ, ಮೂರನೇ ಪ್ರಶ್ನೆಗೆ ನಾವು ಹೋಗೋಣ. ಈ ಕಾರ್ಯಕ್ರಮದಲ್ಲಿ GenZ ಅವರು ಬಹಳ ಸುಂದರವಾದ ರೀತಿಯಲ್ಲಿ ಮಾತಾಡಿದ್ರು ಅಲ್ವಾ ಪ್ರೊಫೆಸರ್? ಏನು ಹೇಳ್ತೀರಿ?
ಎಸ್, ತುಂಬ ಖಂಡಿತ ನಿಜ.
ಏಕೆಂದರೆ ಅವರ ಒಂದು ಆಲೋಚನೆಗಳು, ಏಕೆಂದರೆ ಅವ್ರ ಮನಸ್ಸಲ್ಲಿರುವಂಥ ಆಲೋಚನೆಗಳೇ ಅವರು ಅದನ್ನು ಹೊರ ಹಾಕಿದಾಗ ಬಹಳ ಒಂದು ಏನು ಅದಕ್ಕೆ ಒಂದು ಏನು ಹೇಳ್ತಾರೆ, ಅದಕ್ಕೊಂದು ಏನೋ ಒಂದು ರೂಪ ಬರುತ್ತೆ ಅಲ್ವಾ?
ಹೌದು, ನಿಜ ನಿಜ.
ಸೊ ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಅದನ್ನು ಒತ್ತಡದಿಂದ ಹೊರಬರುವಂಥದ್ದು ಅಥವಾ ಸೂಸೈಡ್ ಪ್ರಿವೆನ್ಷನ್, ಈ ಒಂದು ಆತ್ಮಹತ್ಯೆಯನ್ನು ನಾವು ಮಾಡ್ಕೊಳ್ಬಾರ್ದು ಅನ್ನುವಂಥ ಒಂದು ಆಲೋಚನೆಯಿಂದ ಹೊರಬರಲಿಕ್ಕೆ, ತಡೆಗಟ್ಟಲಿಕ್ಕೆ ನಾವು ಏನೆಲ್ಲ ಒಂದು ಆಲೋಚನೆಗಳನ್ನ ಮಾಡಬೇಕು ಅಂತ ಹೇಳಿ ನಮ್ಮ GenZ ಅವರೆಲ್ಲ ಹೇಳಿದ್ರು. ಸೊ ಅದು ಹಾಗಾಗಿ ಈ ಒಂದು ಕೊನೆಯ ಒಂದು ಫಲಕ, ಓಕೆ, ಈ ಒಂದು ಆಲಿಸ್ತಾ ಇರುವಂಥ ನಮ್ಮ GenZ ವೀಕ್ಷಕರಿಗೆ ನೀವು ಒಂದು ಕೊನೆಯ ಒಂದು ಥಾಟನ್ನು ಏನು ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಓಕೆ ಓಕೆ,
ಯಾಕೆಂದರೆ ಈಗಿನ ದಿನಮಾನಗಳಲ್ಲಿ GenZ ಅವರು ಈ ಒಂದು ಡಿಪ್ರೆಷನ್ ಆಗಿರ್ಬೋದು, lonliness, peer pressure, work pressure, financial pressure, whatever, ಈ ತುಂಬ ಇದೆ. ಪ್ರೆಷರ್ ಅಂದಿದ ತಕ್ಷಣ ಎಲ್ಲ ವಿಷಯದಲ್ಲೂ ಬರುತ್ತೆ.
ಹೌದು.
ಸೊ ಹಾಗಾಗಿ ಅವರಿಗೆ ಒಂದು ಥಾಟ್, ಫೈನಲ್ ಥಾಟ್ ಏನು ಕೊಡಲಿಕ್ಕೆ ಇಷ್ಟಪಡ್ತೀರಿ?
Let me end, ಮುಕ್ತಾಯವನ್ನು ಒಂದು ಸುಂದರವಾದಂಥ ಒತ್ತಡದಲ್ಲಿರುವಂಥ ವ್ಯಕ್ತಿಯ ಸೌಂದರ್ಯದ ಪದಗಳೊಂದಿಗೆ ಮುಕ್ತಾಯಗೊಳಿಸ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಥಾಮಸ್ ಆಲ್ವಾ ಎಡಿಸನ್, ಬಲ್ಬನ್ನು ಕಂಡುಹಿಡಿದಂಥ ವ್ಯಕ್ತಿ, ಅವ್ರು ಈ ರೀತಿಯಾಗಿ ಹೇಳ್ತಾರೆ, "I never failed, I just found out 10,000 ways to find how not to work" ಎಂಬುದಾಗಿ. ಅಂತ ಹೇಳಿದ್ರೆ, ಅವರು ಬಲ್ಬನ್ನು ಕಂಡುಹಿಡಿಬೇಕಾದ್ರೆ ಅವರಲ್ಲಿದ್ದಂಥ ಒತ್ತಡ, ಒಳಗಿನ ಒತ್ತಡಕ್ಕಿಂತ ಹೊರಗಿನ ಒತ್ತಡ, ಎಲ್ಲ ಲೋಕದಲ್ಲಿರುವಂಥ ಎಲ್ಲರಿಗೂ ಗೊತ್ತಾಯಿತು ಥಾಮಸ್ ಅಲ್ವಾ ಎಡಿಸನ್ ಅವರು ಬಲ್ಬನ್ನು ಕಂಡುಹಿಡಿತಾ ಇದ್ದಾರೆ. ಒಂದು ಬಲ್ಬ್ ಕಂಡುಹಿಡಿದ್ರು, ಫೇಲ್ಯೂರ್ ಆಯಿತು. 1, 2, 10ರಲ್ಲಿ ನಿಲ್ಲಿಸಲಿಲ್ಲ ಅವರು, ಸಾವಿರಗಳಿಗೆ ರೀಚ್ ಆದರು. ಪ್ರತಿ ಸಲ ಬಲ್ಬ್ ಮಾಡಬೇಕಾದ್ರೂ ಸೋಲನ್ನು ಅನುಭವಿಸಿದಂಥ ವ್ಯಕ್ತಿ ಹೊರಗಡೆಯಿಂದ ಟೀಕೆಯನ್ನು ಎಷ್ಟು ಹೊಂದಿರ್ತಾರೆ, ಎಷ್ಟು ಒತ್ತಡದಲ್ಲಿ ಇರ್ತಾರೆ, ಅವರಿಗೆ ಮಾನಸಿಕವಾಗಿ ಎಷ್ಟು ತೊಂದರೆಗಳಿರುತ್ತೆ. ಕುಟುಂಬ ಆಗಿರ್ಬೋದು, ಗೆಳೆಯರಾಗಿರ್ಬೋದು, ಬಂಧುಗಳಾಗಿರ್ಬೋದು, ಸೊಸೈಟಿ ಆಗಿರ್ಬೋದು, ದೇಶ ಆಗಿರ್ಬೋದು, ಎಲ್ಲ ರೀತಿಯಾದಂಥ ಒತ್ತಡ. ಆ ಎಲ್ಲ ಭೀಕರವಾದಂಥ ಒತ್ತಡದ ಮಧ್ಯದಲ್ಲಿ ಸುಂದರ ಮಾತನ್ನು ಹೇಳ್ತಾರೆ, "I never failed" ಎಂಬುದಾಗಿ. ಎ ಪಾಸಿಟಿವಿಟಿಯನ್ನು ಅಲ್ಲಿ ಕೊಡ್ತಾ ಇದ್ದಾರೆ, ಅವರಿಗೊಂದು ಚಾನ್ಸನ್ನು ಅವರು ಕೊಡ್ತಾ ಇದ್ದಾರೆ. ಲೋಕ ಹೇಳ್ತಾ ಇದೆ ಇವನಿಂದ ಏನೂ ಆಗಲ್ಲ ಅಂತೇಳಿ ಆ ಲೋಕದ ಮಾತಿಗೆ ಕಿವಿಗೊಡ್ತಾ ಇಲ್ಲ, ಅವರ ಹೃದಯಕ್ಕೆ ಅವರು ಕಿವಿಗೊಡ್ತಾ ಇದ್ದಾರೆ. ಅನೇಕ ಆವರ್ತಿ ನಾನು ಹೇಳುವಂಥದ್ದು, ಈಗಿನ ಕಾಲದ ಯವನಸ್ಥರಿಗೆ ನಿಮ್ಮ ಹೃದಯದ ಶಬ್ದವನ್ನು ಕೇಳಲಿಕ್ಕೆ ಸ್ವಲ್ಪ ಸಮಯ ಕೊಡಿ ಅಷ್ಟೇ. ಸಂತೋಷ್ ಅವರು ತುಂಬ ಒಳ್ಳೆ ಮಾತನ್ನು ಹೇಳಿದ್ರು. ನಾವ್ಯಾರು ದೇವರಲ್ಲ, ನಮ್ಮ ಬಾಯಿಂದ ಮಾತುಗಳೊಳಗಡೆ ಬಂದಾಗ್ಲೇ ಬೇರೆಯವರ ಮಾತು ಅರ್ಥ ಮಾಡ್ಕೊಳ್ಳಿಕ್ಕಾಗುವಂಥದ್ದು. ನಾನು ಹೇಳುವಂಥದ್ದು ಎಲ್ಲ ಜನ್ಸಿಗೆ, ನಿಮ್ಮ ಒಂದು ಗೆಳೆಯರು ಇಂಥದ್ದೇ ಒಂದು ಸನ್ನಿವೇಶದಲ್ಲಿದ್ದಾರೆ, ನಿಮ್ಮ ಹತ್ರ ಅಪ್ರೋಚ್ ಮಾಡಿ ಅವ್ರ ಕಷ್ಟಗಳನ್ನು ಹೇಳ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, Be listener, be a good listener. ಅದಾದಮೇಲೆ be patient with him or her. ಆ ಒಂದು ತಾಳ್ಮೆ ಅವರಿಗೆ ಕೊಟ್ಟಾಗ, ನೀವು ಒಳ್ಳೆ ಅವರ ಒಂದು ಮಾತುಗಳನ್ನ ಕೇಳಲಿಕ್ಕೆ ನಿಮ್ಮಲ್ಲಿ ಆ ತಾಳ್ಮೆ ಇದ್ದಾಗ ಅದರಲ್ಲೇ ಅರ್ಧ ಅವರ ಒಂದು ತೊಂದರೆ ಬಗೆಹರಿದು ಬಿಡುತ್ತೆ. ನಾವೆಲ್ಲ ಏನು ಮಾಡ್ತೇವೆ ಅಂದರೆ ಜಾಸ್ತಿ ನಮ್ಮ ಒಪಿನಿಯನ್ ಕೊಡ್ಲಿಕ್ಕೆ ಹೋಗ್ತೇವೆ, ಅಡ್ವೈಸ್ ಕೊಡ್ಲಿಕ್ಕೆ ಹೋಗ್ತೇವೆ. ಕೇಳಲಿಕ್ಕೆ ಬರುವಂಥವ್ರು ಯಾರಿಗೂ ಅಡ್ವೈಸ್ ಬೇಡ, ಅವರಿಗೆ ಬರೀ ಅವ್ರ ಮಾತು ಕೇಳಿದ್ರೆ ಸಾಕು. ಆ ಮಾತು ಕೇಳುವಂಥವ್ರು ನಾವಾಗೋಣ. ಅದರಲ್ಲೇ 50% ಒತ್ತಡ ಅಲ್ಲಿ ನಮ್ಮ ಗೆಳೆಯರಿಗಾಗಿರ್ಬೋದು, ಗೆಳತಿಯರಿಗಾಗಿರ್ಬೋದು ಮುಕ್ತಾಯಗೊಳ್ಳುತ್ತೆ. So let's be always positive. Thomas Alva Edison ಅವ್ರು ಹೇಳುವಾಗೆ, "I just found out 10,000 reasons how of the things how not work" ಎಂಬುದಾಗಿ. ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ನೆಗೆಟಿವಿಟಿ ಇಲ್ಲ, ಅವರು ಹೊಸದನ್ನು ಕಲಿತಾ ಇದ್ದಾರೆ. ಕೆಲವೊಮ್ಮೆ ನಮ್ಮ ಜೀವಿತಗಳಲ್ಲಿ ಒತ್ತಡ ಅನ್ನುವಂಥದ್ದು ಒಂದು ಅಧ್ಯಾಯ ಆಗಿರ್ಬೋದು, ಈ ಅಧ್ಯಾಯ ಕಷ್ಟ ಆಗಿರ್ಬೋದು, ಚಾಪ್ಟರ್ ಮೈಟ್ ಬಿ ಹಾರ್ಡ್, ಆದರೆ ಇನ್ನೊಂದು ಅಧ್ಯಾಯ ಕೂಡ ಇದೆ. ಆ ಅಧ್ಯಾಯ ಸುಲಭವಾಗಿರ್ಬೋದು, ಇನ್ನೊಂದು ಅಧ್ಯಾಯ ಸುಂದರವಾಗಿರ್ಬೋದು, ಆ ಇನ್ನೊಂದು ಅಧ್ಯಾಯ ಇತಿಹಾಸ ಬರಿಬೋದು. ಸೊ ಇಂಥ ಒಂದೇ ಒಂದು ಅಧ್ಯಾಯದಲ್ಲಿ ನಮ್ಮ ಜೀವಿತ ಮುಗಿಯುವಂಥದ್ದಲ್ಲ, ಅನೇಕ ಸುಂದರವಾದಂಥ ಅಧ್ಯಾಯಗಳು ಮುಂದೆ ಇರುವಂಥದ್ದನ್ನು ನಾವು ಗಮನಿಸಿ ನಮ್ಮ ಒಂದು ಫ್ಯೂಚರಿಗೆ ನಾವು ಅನ್ನೋ ನಮ್ಮ ಒಂದು ಅವಕಾಶವನ್ನು ಕೊಡೋಣ. ಅದೇ ಸಮಯದಲ್ಲಿ ಈ ಎಲ್ಲ ಒತ್ತಡಗಳ ನಡುವೆ ನಮ್ಮ ಸಂತೋಷನ, ನಮ್ಮ ಒಂದು ಸ್ವಾತಂತ್ರ್ಯವನ್ನು ನಾವು ಕಳೆದುಕೊಳ್ಳುವಂಥದ್ದು ಬೇಡ. ಬದಲಾಗಿ ನಮಗೆ ಏನು ಸಂತೋಷ ತರುತ್ತೋ ಅದನ್ನು ನಾವು ಮಾಡೋಣ. ಆ ಒಂದು ಮಾಡುವಂಥ ಕೆಲಸದಲ್ಲಿ ಸಂತೋಷವನ್ನು ಪಡೆಯುತ್ತಾ ಇತರರನ್ನು ಕೂಡ ಸಂತೋಷದಲ್ಲಿ ಇಡೋಣ. Will do good and make others good ಎನ್ನುವಂಥ ಮಾತಿನೊಂದಿಗೆ ನನ್ನ ಮಾತನ್ನು ಮುಕ್ತಾಯಗೊಳಿಸಲು ಇಷ್ಟಪಡ್ತೇನೆ.
ಓಕೆ, ಬಹಳ ಸುಂದರವಾದ ರೀತಿಯಲ್ಲಿ ಜೆನ್ಜೀಸ್ ನೀವೆಲ್ಲರೂ ಉತ್ತಮವಾದ ರೀತಿಯಲ್ಲಿ ನೀವು ಮಾತಾಡಿದ್ರಿ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ವೀಕ್ಷಕರಿಗೆ ನೀವು ತಿಳಿಸ್ಕೊಟ್ಟಿದ್ದೀರಾ. ಬಹಳ ಧನ್ಯವಾದಗಳು. ನಮ್ಮ ಪ್ರೊಫೆಸರ್ ಅವರು ಕೂಡ ಕೊನೆಯ ಮಾತನ್ನು ಅತಿ ಉತ್ತಮವಾದ ರೀತಿಯಲ್ಲಿ ನೀವು ಹೇಳಿದಿರಿ. ಸೊ ಕಾರ್ಯಕ್ರಮದ ಪರವಾಗಿ ನಿಮಗೆ ನಾನು ವಂದನೆಯನ್ನು ನಾನು ಹೇಳ್ತೇನೆ.
Thank you.
ವೀಕ್ಷಕರೇ, ಇಲ್ಲಿವರೆಗೂ ನಾವು ಮಾತಾಡಿದಂಥ ವಿಚಾರ ನಿಮ್ಗೆ ಏನಾದರೂ ಮರ್ತೋಗ್ಬಿಟ್ಟಿದ್ರೆ, ನಿಮ್ಗೆ ಯಾವುದೂ ನೆನಪಿಲ್ಲ ಅಂತಂದರೆ ಕೆಲವು ಒಂದು ಪಾಯಿಂಟ್ಸನ್ನು ನಾನು ಹೇಳ್ತೀನಿ, ಇದನ್ನು ಮಾತ್ರ ನೀವು ನೆನ್ಪಿಟ್ಕೊಳ್ಳಿ. ಒಂದು, ನಿಮ್ಮನ್ನು ನೀವು ಕಂಪ್ಯಾರಿಸನ್ ಮಾಡ್ಕೊಳ್ಬೇಡಿ, ಯಾರ ಜೊತೆಗೂ ಕಂಪ್ಯಾರಿಸನ್ ಮಾಡ್ಕೊಳ್ಬೇಡಿ. ಎರಡನೇದು, ಯಾರಾದರೂ ನಿಮ್ಮ ಹತ್ರ ಬಂದು ಮಾತಾಡಿದ್ರೆ ಅವ್ರಿಗೊಂದು ಅವಕಾಶ ಮಾಡಿಕೊಡಿ. ಓಕೆ, ಮತ್ತೆ ಮನಸ್ಸು ಬಿಚ್ಚಿ ಮಾತಾಡ್ರಿ, ಯಾಕೆಂದರೆ ಮಾತಾಡಿದ್ರೇ ತಾನೇ ಬೇರೆಯವ್ರಿಗೆ ಅರ್ಥ ಆಗುವಂಥದ್ದು. ಸೊ ಇದು ಮೂರನ್ನ ನೀವು ಒಂಥರ ಕಟ್ನಿಟ್ಟಾಗಿ ನೀವು ಮಾಡಿಬಿಟ್ರೆ ಖಂಡಿತವಾಗಿಯೂ ನಿಮ್ಮಲ್ಲಿರುವಂತಹ ಒತ್ತಡ ಆಗಿರ್ಬೋದು ಅಥವಾ ಬೇರೆ ಏನೇ ಒಂದು ಸಮಸ್ಯೆಗಳಾಗಿರ್ಬೋದು, ಅದೆಲ್ಲದರಿಂದ ಹೊರ ಬರಲಿಕ್ಕೆ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಇದನ್ನು ನೀವು ಒಂದು ಪ್ರಯತ್ನ ನೀವು ಮಾಡೋದಾದರೆ ಖಂಡಿತವಾಗಿಯೂ ನಿಮ್ಮ ಜೀವಿತ ಸಾರ್ಥಕ ಅಂತ ಹೇಳಿ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮತ್ತು ಈ ಆತ್ಮಹತ್ಯೆ ಅನ್ನುವಂಥದ್ದು ಅದು ಅದೇ ಒಂದು ಸೊಲ್ಯೂಷನ್ ಅಲ್ಲ. ಓಕೆ, ಹಾಗಾಗಿ ಕಂಪೇರ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಅವ್ನು ಹಂಗಿದ್ದಾನೆ, ಅವಳು ಹಿಂಗಿದ್ದಾಳೆ, ನಾನು ಹಾಗೆ ಆಗಬೇಕು ಅಂತಲ್ಲ. ನೀನು ಯಾರು ಫಸ್ಟ್ ನೀನು ತಿಳ್ಕೊಳ್ಬೇಕು. ಆವಾಗಲೇ ನಾವು ಎಲ್ಲದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯತೆ ಇದೆ. ಒಂದು ಸಾಧನೆಯನ್ನು ನೀವು ಮಾಡಿ ತೋರಿಸ್ಲಿಕ್ಕೆ ಸಾಧ್ಯತೆ ಇದೆ. Be positive, don't give up. ಹಾಗಾಗಿ ಈ ಕಾರ್ಯಕ್ರಮ ನಿಮಗೆ ಅನೇಕ ಮಾಹಿತಿ ತಂದಿದೆ ಎಂಬುದಾಗಿ ನಾನು ನಂಬ್ತೇನೆ. ಮತ್ತು ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ನಮಗೆ ನೀವು ಕರೆ ಮಾಡ್ಬೋದು. ನಮ್ಮ ದೂರವಾಣಿ ಸಂಖ್ಯೆಯನ್ನು ನೀವು ಬರೆದಿಟ್ಕೊಳ್ಳಿ, 9902606453. ಮತ್ತೊಮ್ಮೆ ಹೇಳ್ತೇನೆ, 9902606453. ಮುಂದಿನ ವಾರ ಮತ್ತೊಂದು ಹೊಸ ಕಾರ್ಯಕ್ರಮದೊಂದಿಗೆ ನಮ್ಮ ನಿಮ್ಮ.